ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಲತಾ ಮಂಗೇಶ್ಕರ್ ಅವರ ಒಂದು ಸಣ್ಣ ಕಿರುಪರಿಚಯವನ್ನು ಮಾಡಿಕೊಳ್ಳೋಣ. ಭಾರತ ದೇಶದ ಕಂಡ ಸುಪ್ರಸಿದ್ಧ ಹಿನ್ನೆಲೆ ಗಾಯಕಿ ಲತಾ ಮಂಗೇಶ್ಕರ್ ಅವರು. ಈಕೆಯು 4000ಕ್ಕಿಂತ ಹೆಚ್ಚು ಹಾಡುಗಳನ್ನು ಹಾಡಿದ್ದಾರೆ ಎಂದು ಅವರ ಸಾಮರ್ಥ್ಯದ ಅರಿವು ನಮಗಾಗುತ್ತದೆ. ಲತಾ ಮಂಗೇಶ್ಕರ್ ಅವರ ಹಿನ್ನೆಲೆ ಗಾಯಕಿಯಾಗಿ, ಮರಾಠಿ ಚಲನಚಿತ್ರ ನಟಿಯಾಗಿ, ಸಂಗೀತ ನಿರ್ದೇಶಕಿಯಾಗಿ ಸೇವೆ ಸಲ್ಲಿಸಿದ್ದಾಳೆ. ಲತಾ ಮಂಗೇಶ್ಕರ್ ಅವರ ಜನನ ಮಧ್ಯಪ್ರದೇಶದ ಇಂದೋರಿನಲ್ಲಿ 1929 ಸೆಪ್ಟೆಂಬರ್ 28ರಂದು ಆಯಿತು. ಇವರ ತಂದೆ ಸಂಗೀತ ಕಲಾವಿದನಾಗಿದ್ದರು. ಲತಾ ಮಂಗೇಶ್ಕರ್ ಅವರ ಮೊದಲ ಸಂಗೀತ ಗುರು ತಂದೆ ಮಾಸ್ಟರ್ ದೀನನಾಥ ಮಂಗೇಶ್ಕರ್ ರಾಯ ಅಂತ ಹೇಳ್ಬೋದು. ಲತಾ ಉಸ್ತಾದ್ ಅಮ್ಜದ್ ಅಲಿ, ಬೆಂಡಿ ಬಜಾರ್ ವಾಲೆ, ತುಳಸಿದಾಸ ಶ್ಯಾಮನರಲ್ಲಿ ಸಂಗೀತ ವಿದ್ಯೆ ಕಲಿತಳು. ಚಲನಚಿತ್ರಗಳ ಗೀತೆಗಳನ್ನಷ್ಟೇ ಅಲ್ಲದೆ ಲತಾ ಮಂಗೇಶ್ಕರ್ ಅವರು ಭಜನೆಗಳನ್ನು, ದೇವರ ಸಾಲುಗಳನ್ನು ಹಾಡಿದ್ದಾರೆ. ಲತಾ ಮಂಗೇಶ್ಕರ್ ಅವರು ಭಾರತದ ಪ್ರಸಿದ್ಧ ಎಲ್ಲ ಭಾಷೆಗಳಲ್ಲಿ ಗೀತೆ ಹಾಡಿದ್ದಾರೆ. ಲತಾ ಮಂಗೇಶ್ಕರ್ ಅವರು ಭಾರತದಲ್ಲಿ ಅಷ್ಟೇ ಅಲ್ಲದೆ ವಿದೇಶಗಳಲ್ಲಿಯೂ ಅನೇಕ ಕಾರ್ಯಕ್ರಮ ನೀಡಿದ್ದಾರೆ. ಲತಾ ಮಂಗೇಶ್ಕರ್ ಅವರು ಹಾಡಿರುವ ಪ್ರಮುಖ ಹಿಂದಿ ಚಿತ್ರಗೀತೆಗಳ ಒಂದು ಪಟ್ಟಿಯೇ ಬೆಳೆಯುತ್ತದೆ. ಇಲ್ಲಿ ಪ್ರಮುಖವಾಗಿ ಹೇಳಬೇಕಾದರೆ ಏಕ್ ದೋಜೆ ಕಲಿಯೋ, ಹಮ್ ಆಪ್ಕೆ ಹೈ ಕೌನ್, ರಾಮ್ ತೇರೆ ಗಂಗಾ ಮೈಲಿ ಇಂತಹ ಮಹಾನ್ ಹಾಡುಗಾರ್ತಿ ಭಾರತ ರತ್ನ ಪ್ರಶಸ್ತಿಯನ್ನು ಸಹ ಪಡೆದಿದ್ದಾಳೆ. ಲತಾ ಹಣ, ಅಂತಸ್ತು, ಖ್ಯಾತಿ ಎಷ್ಟೇ ಬಂದರೂ ಅತ್ಯಂತ ಸರಳ ಜೀವನ ನಡೆಸಿಕೊಂಡು ಬಂದಿದ್ದಾರೆ. ಇಂತಹ ಮಹಾನ್ ಹಾಡುಗಾರ್ತಿ ಇನ್ನೂ ಕೆಲವು ವರ್ಷಗಳ ಬಾಳಿ ಬದುಕಲಿ. 6 ಫೆಬ್ರವರಿ 2022ರಂದು ವಿಧಿವಶರಾದರು. ಇಂತಹ ಮಹಾನ್ ಹಾಡುಗಾರ್ತಿ ನಮ್ಮ ಭಾರತ ದೇಶದಲ್ಲಿ ಮತ್ತೆ ಹುಟ್ಟಿ ಬರಲೆಂದು ಆಶಿಸುತ್ತೇವೆ. ಹೀಗೆ ಸಹೋದರಿ ಹಿನ್ನೆಲೆ ಗಾಯಕಿಯರಾದ ಕಾರಣ ಅವರು ಯಶಸ್ವಿಯಾಗಿ ಎಂದು. ಗಾನಕೋಗಿಲೆ ಲತಾ ಮಂಗೇಶ್ಕರ್ ಅವರ ಫ್ರಾನ್ಸ್ನ ಅತ್ಯುನ್ನತ ಪ್ರಶಸ್ತಿ Officer of the Legion of ಆನರ್ಗೆ ಪಾತ್ರರಾಗಿದ್ದಾರೆ. 2009 ಡಿಸೆಂಬರ್ 2ರಂದು ಈ ಪ್ರಶಸ್ತಿ ಮುಂಬೈನಲ್ಲಿ ಸ್ವೀಕರಿಸಿದ್ದಾರೆ. 6 ಫೆಬ್ರವರಿ 2022ರಂದು ಮರಣ ಹೊಂದಿದರು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.